ಏ ರೀ, ಎಷ್ಟೊತ್ತನ ಮನ್ಕತಿ? ಎದೋಳ್ ಮೇಲೆ. ಸೂರ್ಯ ನೆತ್ತಿಗೆ ಬೇಕು ಬಂದ್ರು ನಿನ್ ಮಾತ್ರ ಗೊತ್ತಾಗಕ್ಕಿಲ್ಲ. ಅನಿತಾ, ಅನಿತಾ, ಇನ್ನೂ ಎದ್ದಿಲ್ವೇ ಅವನು? ಎಲ್ಲ ಜಾಗ ಬಿಡು. ನನಗೂ ಎಪ್ಸ್ ಎಪ್ಸ್ ಸಾಕಾಯ್ತದೆ ನೋಡ್ರಿ, ಏನು ಮಾಡೋಕ್ಕಿಲ್ಲ, ಉಣ್ಣೋದು ಮನಿಕೊಳ್ಳೋದು ಇಷ್ಟೇ ಮಾಡ್ಕೊಂಡು ಕೂತವ್ರೆ. ಸುಮ್ಕಿರು, ಹಂಗೆಲ್ಲ ಮಾತಾಡಬೇಡ, ನಾನು ಎಬ್ಬಿಸ್ತೀನಿ. ಕಿಸರ, ಕಿಸರ, ಎದ್ದೋಳಪ್ಪ, ತಡ ಆಯ್ತು, ಎದ್ದೋಳು. ನೋಡ್ರಿ, ಆ ನಲ ಊನಲ ನಿದ್ದೆ ಹೊಡಿತಾನೆ ಇರೋದೆಯ. ಕಿಸರ, ಕಿಸರ, ಒತ್ತಾಯ್ತು ಎದ್ದೋಳಪ್ಪ, ಇನ್ನೆಲ್ಲ ತಯಾರಿ ಮಾಡ್ಕೊಳ್ಳೋದಕ್ಕೆ ಬಂದೇ ಬಿಡ್ತಾರೆ. ಏ, ಓಸಿ ಏನಾರು ವಿಶೇಷ ಇದ್ದಿದ್ದಿ ನಾರ ಬೇಗ ಎದ್ದೋಳು. ಏನಮ್ಮ ಅದು ನಿಂದು ಏನು ವಿಶೇಷ? ಅಯ್ಯೋ, ಏನು 10,000 ದುಡ್ಡು ಕೊಟ್ಟಿಯೇ? ಅಯ್ಯೋ, ವಿಶೇಷ ಅಂತ ವಿಶೇಷ, ನಿಮ್ಗೆ ಎಲ್ಲ ದಿವಸ ವಿಶೇಷವೇ. ನಂಗೆ ನಿದ್ದೆ ಮಾಡಕ್ಕೆ ಬಿಡ್ದಿರ. ಅವಳು ಅಷ್ಟೊತ್ತಿಂದ ಗಯ್ಯ ಗಯ್ಯ ಅಂತ ಹೇಳಿ ನೀನು ಬೇರೆ ಬಂದು. ಯಾಳ ದುಡ್ಗ ಮಾತಾಡ್ತಿರೋ ದುಡ್ಡು ಅಂತಾನಲ್ಲ, ಅವಳು ಎಪ್ಸಿದ್ರು ಎದ್ದೊಳ್ದಿರ, ಈಗ ನಾನು ಕೂಗಿದ್ರು ಹಿಂಗಾಡ್ತಿದ್ದೀರಲ್ಲ. ಮನೇಲಿ ವಿಶೇಷ ಇದ್ರೆ ವಿಶೇಷ ಅಂತ ಹೇಳ್ದು ಇನ್ನೇನು ಹೇಳಾರಲ್ಲ? ಏನತ್ತಮ್ಮ ನಮಗೆ ಹೇಳಿಲ್ಲ? ಅಯ್ಯೋ ಅನಿತಾ, ನಿಮ್ಮ ಮಾವ ಹೇಳಿದ್ದೆ ರಾತ್ರಿ, ನಾನು ನಿನ್ಗೆ ಯಾವಾಗ ಹೇಳೋಣ? ಅದಕ್ಕೆ ಒತ್ತರನೇ ಎದ್ದು ಬಾಗ್ಲು ಸಾರಿಸಿ ಕಾಪಿ ಮಾಡಿಕ್ಬಿಟ್ಟು ನಿಮ್ಮನ್ನು ಕೂಗಿ ಎಲ್ರಿಗೂ ಹೇಳೋಣ ಅಂತ ಬಂದೆ. ಇವತ್ತು ಪವಿಗೆ ಗಣ್ಣವ್ರು ಬರ್ತಾವ್ರೆ, ಬಿರ್ಬಿನ್ನೆಲ್ಲ ತಯಾರಿ ಮಾಡ್ಕೊಡ್ರವ. ಹಾಂ, ಆ ಮಂಗನ್ಗೆ ಈಗಲೇ ಮದುವೆ ಮಾಡ್ತಿದ್ಯಾ? ಈಗಲೇ ಹಾಕ್ಬೇಕಿತ್ತು ಅವಳಿಗೆ ಮದುವೆ? ನಿಮ್ಗೆ ಯಾಕೆ ಬೇಕಿತ್ತು? ಸುಮ್ ಕೆದಳ್ರಿ, ವಯಸ್ಸಿನ ಹುಡುಗಿಗೆ ಏನೋ ಮಾಡ್ಕೋತಾರೆ. ಅಲ್ಲಿ ನೋಡು ಎಂತ ಮತ್ತೆ ತಂಗಿಗೆ ಅವಳು ಮದುವೆ ಬಂದವಳೆ, ಹಂಗೆಲ್ಲ ಮಾತಾಡ್ಬೇಕಂಡ. ಇವತ್ತು ಗಂಡವ್ರು ಬರ್ತಾರೆ, ಬಿರ್ಮಿರ್ ಎದ್ದಿ ಮನೆಗೆ ಅದೇನು ಬೇಕು ತಂದ್ಕೊಡು. ಈ ಹೆಣ್ಮಕ್ಳು ಮನೆದೆಲ್ಲ ಮಾಡ್ಕೊಳ್ಳಿ. ಹುಡುಗನ ಕಡೆ ಬಂದಾಗ ತಡ್ಬಡಾಯ್ಸೋದು ಬೇಡ, ನಿಮ್ಮಪ್ಪ ರಾತ್ರಿನೇ ಹೇಳೋರೆ. ಅಯ್ಯ, ಎಲ್ಲ ನಾನೇ ಮಾಡ್ಬೇಕೆ? ಸತೀಶ ಅವನಲ್ಲ, ಅವ್ನು ಮಾಡ್ಕೋತಾನ ಹೋಗು. ನನ್ನನ್ನೇನು ಕುರಿತೀರಾ, ಏನು ಮಾಡ್ತೀರಾ? ಈ ಗಂಡನ ಕಡೆಯವ್ರು ಕರೆದಿದ್ದೀರಾ, ನನ್ಗೆ ಹೇಳಿ ಕೇಳಿ ಕರೆದ್ರೆ ಮದುವೆ ವಿಷಯನೇ ನನಗೆ ಗೊತ್ತಿಲ್ಲ ಅಲ್ಲಿ. ಲೇ ಹುಡುಗ, ಅದಕ್ಕೆ ಕಂಡ ನಾನು ಹೇಳೋದು, ಮನೇಲಿ ಹೊಸಿ ಮಗನ ಜವಾಬ್ದಾರಿ ತಗೊಳ್ಳ, ಎಲ್ಲ ಗೊತ್ತಾಯ್ತದೆ. ನೀನು ಎಲ್ಲ ಉಂಡಾಡಿ ಕುಣ್ಣಂಗೆ ತಿರ್ಗಾಡ್ತೀಯ, ಅದಕ್ಕೆ ನಿಂಗೇನು ಹೇಳಕ್ಕೆ ಹೋಗಿಲ್ಲ ನಿಮ್ಮಪ್ಪ. ಈಗ ಅವಳು ವಯಸ್ಸಿಗೆ ಬಂದಿರೋ ಹುಡುಗಿ, ಅವಳು ಮದುವೆ ಮಾಡ್ಬೇಕಲ್ವೇನಪ್ಪ? ಈಗ ಹುಡುಗನ ಕಡೆಯವ್ರು ಬರ್ತಾರೆ, ಈಗ ಹಿಂಗೆಲ್ಲ ಮಾಡ್ಕೊಂಡು ಕುತ್ಕೊಂಡು ಆಯ್ತದ? ಅವ್ರು ಬಂದಾಗ ಮಾನ ಮರ್ಯಾದೆಯಿಂದ ನಡ್ಕೊಂಡ್ರೆ ನಿನಗೂ ಮರ್ಯಾದೆ ನಮಗೂ ಮರ್ಯಾದೆ ತಂದಂಗೆ ಅಲ್ಕಣಂತೆ. ಇದ್ದಕ್ಕಿದ್ದಂಗೆ ಅದೇನೋ ಒಂದು ಮಾತು ಹೇಳ್ತೀರಾ, ಯಾವತ್ತು ಮನೇಲೂ ಯಾರು ಎತ್ತಲಿಲ್ಲ, ನಿಮಗೆ ಗೊತ್ತಿಲ್ಲ ಅಂತೀರಲ್ಲ, ಹೆಂಗೆ ಇದು ಅಂತ. ಅಯ್ಯೋ ಅನಿತಾ, ನಿಮ್ಮ ಮಾವನ ಬುದ್ಧಿ ಗೊತ್ತಿಲ್ವೇ? ಅವ್ರೇನಾರು ಹೇಳಿ ಕೇಳಿ ಮಾಡಾರೆ ಏನೋ, ಅವ್ರ ತಲೆಗೆ ತೋಚದೆ ವಯಸ್ಸಿನ ಹುಡುಗಿ ಮಾಡಿ ಮುಗ್ಸೋಣ ಅಂತ ಅದು ಒಳ್ಳೆ ಸಂಬಂಧ ಬಂದಿರಬೇಕು. ಅದಕ್ಕೆ ಇವಾಗ ಅವೆಲ್ಲ ಮಾತು ಆಮೇಲೆ ಮಾತಾಡ್ಕೊಳ್ಳೋಣ. ಈ ಗಂಡಿನ ಕಡೆಯವರು ಬಿರ್ಬಿನ್ ಬಂದ್ಬಿಡ್ತಾರೆ, ಮಧ್ಯಾಹ್ನ 1 ಗಂಟೆಗೆ ರಾವುಗಾಲ ಮರೈತಿ, ಅಷ್ಟೊತ್ತು ಬಂದು ಹೊಂಟೋಯ್ತಾರೆ ಕಣಿ. ಬಿರ್ಬಿನ್ ಮಾಡ್ಕೊಡ್ರೆ, ಅವ್ರಿಗೇನು ಅಡುಗೂಟ ಮಾಡೋದು ಬೇಡ, ತಿಂಡಿ ಕಾಪಿ ಮಾಡಿ ಪವಿನೊಸಿ ರೆಡಿ ಮಾಡ್ಬಿಡ್ರಿ ಅಷ್ಟೇ. ಸರಿ ಆಯಿತು, ಹಂಗಾರೆ ನಾನು ಸ್ನಾನ ಮಾಡ್ಕೊ ಬರ್ತೀನಿ. ಲೋ ಲೋ ಯಪ್ಪ, ನೀನು ಏನು ಇನ್ನೂ ಮನ್ಗೆ ಇದ್ದಿ, ಎದ್ದೋಳ್ಲ, ಒಸಿ ಅಂಗಡಿಗೆ ಹೋಗಿ ಹೂವು ಕಾಯಿ ವಿಳ್ಯದೆಲೆ ಇವೆಲ್ಲ ತಗೊಂಬ ಹೊಡಗ್ಲಾ. ಬರೀ ನೋಡಕ್ ಬತ್ತವ್ರ ಅಷ್ಟೇ, ನೀನೇ ನಾಳೆ ಮದುವೆ ಆದಂಗೆ ಆಡ್ತಿದ್ಯಲ್ಲ. ಅಲ್ಲಗೊಂಡ್ಲ ಇದೆಯಲ್ಲ, ಒಡಹುಟ್ಟಿದ ತಂಗಿ ಒಬ್ಳೇ ಇರೋಡು, ಅವಳು ಮದುವೆ ಸಂಭ್ರಮ ಅಂತ ಗೊತ್ತಾದ್ರೆ ಅಣ್ದಿರಾಗಿ ಹೆಂಗೆ ಓಡಾಡ್ಬೇಕು, ಎಷ್ಟು ಖುಷಿಯಿಂದ ಇರಬೇಕು. ನೀನೇನಿಲ್ಲ ಬರೀ ಗಂಡು ನೋಡಕ್ ಬರ್ತಾ ಇರೋದು ಅಂದ್ಬಿಟ್ಟು ಹಂಗೆ ಮನಿಕಂಡು ಹೇಳ್ತಿದ್ದಿ. ಎದ್ದೋಳ ಕಿಸೋರ. ಅಯ್ಯೇ ತಲ್ತೀನಿ ಬಿಡ, ಹೋಗು, ಬರ್ತೀನಿ. ಥೂ, ಈ ಮನೆಯಾಗ ನಿದ್ದೆ ಮಾಡೋಕ್ಕೂ ಬಿಡಕ್ಕಿಲ್ಲ. ಕಿಸೋರ ಎದ್ದೋಳ್ಳ, ಗಂಡಿನ ಕಡೆಯವ್ರು ಬಂದಾಗ ಒಸಿ ನ್ಯಾಯವಾಗಿ ಪಂಚೆ ಗಿಂಚೆ ಉಟ್ಕೊಂಡು ಅಣ್ಣ ಅಂತ ಒಂದು ಗತ್ತದಲ್ಲಿ ಓಡಾಡ್ಲ, ಅವಾಗ ನಿನಗೂ ಒಂದು ಮರ್ಯಾದೆ ಕಂಡ. ಅಯ್ಯಯ್ಯ, ಈಗ ಹೆಂಗಸ್ರೆಲ್ಲ ತಯಾರಿ ಮಾಡ್ಕೊಳ್ಳಿ, ಆಮೇಲೆ ಪಂಚನ ಸೀರೆನ ಉಟ್ಕೊಂಡ್ರೆ ಆಯ್ತು ತಗೋ.
ಲೋಕಿಸೋರ ಎಲ್ಲ ಮಾತಾಡ್ತಿ, ಸೀರೆ ಉಟ್ಕೋತಿಯಲ್ಲ? ನಾನು ಹೇಳಿದಂಗಲ್ಲ, ನಾನು ಪಂಚೆ ಉಟ್ಕೋತೀನಿ, ನೀವು ಸೀರೆ ಉಟ್ಕೊಳ್ಳಿರಂತೆ ಅಂತ ಅಂದಿದ್ರು. ಹೋಗಿ ಹೋಗಿ, ಇವಾಗ ಬಂದೆ. ಎದ್ದೊಳೋದಕ್ಕೆ ಗಯ್ಯ ಗಯ್ಯ ಅನ್ಕೊಂಡು ನಿಂತ್ಕೊಬೇಡ, ಬಲ್ಗಡೆ ಎದ್ದೊಳ್ತೀನಿ, ಬರ್ತೀನಿ. ಏ ಸಸಿ, ಅಯ್ಯೋ ನಮ್ಮ ಅವ್ವ ಒಬ್ಳು ನಿದ್ದೆ ಮಾಡೋಕ್ಕೂ ಬಿಡೋಕ್ಕಿಲ್ಲ. ಆ ಮಂಗನ ಮದುವೆ ಅಂತ ನನ್ನ ಥರ ತಿನ್ನಕ್ಕೆ ಬರ್ತಾಳೆ ಅಥವಾ ತರೀಕ. ಹಾಂ, ಎದ್ದೇನಪ್ಪ. ನಾನೆಲ್ಲ ಹಂಗೆ ಮನೆ ಕಂಬಿಟ್ಟು ಅನ್ಕೊಂಡೆ. ಬಿರ್ಬಿ ನೋಡೋಗು, ಸ್ನಾನ ಮಾಡ್ಕೊ. ನೀರೆಲ್ಲ ಗುರಿ ಹಾಕಿವ್ನಿ ಆಲಯ. ಹೌದು, ಇಷ್ಟೊಂದು ಸಂಭ್ರಮದಲ್ಲಿ ಆಡ್ತಿದ್ಯಲ್ಲ, ನಿನ್ನ ಮಗಳು ನೋಡಕ್ಕೆ ಬರ್ತಾ ಇರೋ ಗಂಡು ಏನು ಡಾಕ್ಟ್ರೋ, ಇಂಜಿನಿಯರೋ, ಗೌರ್ಮೆಂಟ್ ಆಫೀಸರೋ? ಅಯ್ಯೋ, ಏನು ಮಾಡೋನು ಏನು ಮಾಡ್ತಾವನೋ ಒಂದು ಗೊತ್ತಿಲ್ಲ ಕಂಡ. ಏನೋ ಒಳ್ಳೆ ಮಂತನ, ಒಳ್ಳೆ ಕೆಲಸ ಅಂದರು. ಅಷ್ಟಕ್ಕೆ ನಾನೇನು ಕೇಳಕ್ಕೆ ಹೋಗಿಲ್ಲ. ಈಗ ಬರ್ತಾರಲ್ಲ, ಗೊತ್ತೈತೆ ತಗಮಗ. ಓಲಿ, ಯಾವ ಊರು, ಯಾವ ಮಂತನ? ಅಯ್ಯೋ, ಅದು ಎಂಥದ್ದು ಊರು ಹೇಳೋರು ಕಣಪ್ಪ. ಅದು ಎಂಥದ್ದು ನಂಗೊಂದು ನೆನಪಾಯ್ತಲ್ಲ, ಕೇಳ್ಬಿಟ್ಟು ಹೇಳ್ತೀನಿ. ಬಿರ್ಬಿ ನೋಡೋಗಿ ಮೈ ತೊಳ್ಕೊಬ. ಅಯ್ಯೋ ಗಾಗಿ, ಯಾವ ಊರು ಯಾವ ಕೇರಿ ಒಂದು ಗೊತ್ತಿಲ್ಲ, ಗಂಡು ಬರ್ತದೆ ಗಂಡು ಬರ್ತದೆ ಅಂತ ನಮ್ಮನ್ನು ನಿದ್ದೆ ಮಾಡ್ಕೊಡಲ್ಲ ಅಂತೀಯ. ಅಯ್ಯೋ, ನಿಮ್ಮ ಅಪ್ಪನೇ ಹೋಗಿ ಕೇಳಲ್ಲ. ಓ, ನಮ್ಮ ಅಪ್ಪನ ಕೇಳು, ಕಟ್ಕೊಂಡು ಎಂಡ್ರು ನಿನ್ಗೆ ಹೇಳಲ್ಲ ನನ್ಗೆ ಹೇಳನಿ.
ನನ್ಗೆ ಈಗಲೇ ಮದುವೆ ಬೇಡ ಅಂದ್ರೆ ಈ ಅಪ್ಪಯ್ಯ ಬೇರೆ ಎದ್ದು ರೆಡಿಯಾಗಿ ಬಂದ್ಬಿಟ್ಟೈತಾನೆ. ಬೆಳಗ್ಗೆ ಎದ್ದೆದ್ದಿದ ತಕ್ಷಣನೇ ಶಾಕ್ ಕೊಡ್ತಾವ್ರೆ.
ಪವಿ ಎದ್ದ? ಓ, ಒಳ್ಳೆ ಹುಡುಗಿ. ಇದ್ಯಾಕೆ ಅಳ್ತಾ ಕೂತಿದ್ಯಲ್ಲ, ಏನಾಯ್ತು?
ಅವ್ವ, ಅಪ್ಪ ಬಂದು ಎದ್ ಗಂಡಿನ ಕಡೆ ಬರ್ತಾರೆ, ರೆಡಿ ಆಗು ಅಂತಾನೆ. ನಾನು ಈಗಲೇ ಮದುವೆ ಆಗ್ತೀನಿ ಅಂತ ಹೇಳಿದ್ನೆ, ನಾನು ಈಗಲೇ ಮದುವೆ ಬೇಡ.
ಅಯ್ಯೋ ಹುಚ್ಚು ಹುಡುಗಿ, ಇದೊಳ್ಳೆ ಸರಿ ಹೋಯ್ತಲ್ಲ. ನಿಮ್ಮ ಅಪ್ಪಯ್ಯ ಹೇಳಿದ್ಮೇಕೆ ನೀನು ರೆಡಿ ಆಗಲ್ಲ ಅಂದ್ರೆ ಆಯ್ತದ? ಅದು ಅಲ್ಲದೆ ಈ ಗಂಡಿನ ಕಡೆಯವ್ರು ಬರ್ತಾವ್ರೆ, ಈಗ ಹಿಂಗಂತಿದ್ಯಲ್ಲ.
ಓ, ನನ್ನನ್ನೇ ಹೇಳಿ ಕೇಳಿ ಮಾಡೋದ? ಇನ್ನ ಕಾಲೇಜ್ಗೆ ಹೋಗ್ಬೇಕು, ನಂದು ಇನ್ನ ಎಕ್ಸಾಮೇ ಮುಗ್ದಿಲ್ಲ. ಅಪ್ಪ ಹಿಂಗ್ ನೀನೇ ತಲೆ ಕೆಡ್ಸಿರ್ಬೇಕು.
ಕೊಟ್ರೆ ನೋಡಿ ನಾಲ್ಕ, ನಾನು ತಳಗೇನೂ ಕೊಡ್ಸಿಲ್ಲ, ಗಿಡ್ಲೂ ಕೊಡ್ಸಿಲ್ಲ. ನನಗೂ ರಾತ್ರಿಯ ವಿಷಯ ಗೊತ್ತಾಗಿದ್ದು. ನಾನು ಹಂಗೂ ಮಗ ಓದ್ತಾದೆ ಅಂದರೆ ಈಗ ಗಂಡಿನ ಕಡೆಯವ್ರು ಬಂದು ಹೋಗ್ಲಿ, ಆಮೇಲೆ ಎಕ್ಸಾಮ್ ಮುಗಿದ್ಮೇಲೆ ಬೇಕಾ ಮದುವೆ ಮಾಡೋಣ ಅಂತವ್ರೆ. ನೀವು ಸುಮ್ಕಿರಮ್ಮಿ ನೀನು. ಈಗ ಎಲ್ಲರೂ ಬರೋ ಟೈಮ್ನ ಹಿಂಗೆ ಗೋಳಾಡ್ಕೊಂಡು ಕೂತಿದ್ಯೆ ನೋಡು. ಕೈಯೋ ಮೈಯೋ ಅನ್ಕೊಂಡು ಕುತ್ಕೋಬೇಡ. ಈಗ ಏನೋ ಒದಗ್ ಬಂದದೆ, ಮಾಡಬೇಕು, ಮಾಡ್ತೀವಿ. ನೀ ಸುಮ್ಕೆ ನಾವು ಹೇಳ್ದಂಗೆ ಕೇಳ್ಕೊಂಡು ರೆಡಿಯಾಗು. ಬಿರ್ಬಿನ್ ಸ್ನಾನ ಮಾಡ್ಕೊಂಡು ಸಸಿ ಹೇಳ್ತೀನಿ ರೆಡಿ ಮಾಡೋಕ್ಕೆ ಹೋಗು ನೀನು.
ಹ್ಞೂ, ಹೋಯ್ತಾರೆ ಹೋಯ್ತಾರೆ, ನೀನೇ ಹೋಗಿ ರೆಡಿ ಆಗು.
ಅಲ್ಲಲೇ, ನಮ್ಮನೆ ಗುಬ್ಬಿ ಮರಿ ಯಾಕೋ ಕಣ್ಣೀರು ಹಾಕೊಂಡು ಕೂತದೆ.
ಸತೀಶಣ್ಣ ಎಲ್ಗೋ ಹೋಗಿದ್ದ ನೋಡು. ಅಪ್ಪಯ್ಯ ನಂಗೆ ಮದುವೆ ಮಾಡ್ತಾರಂತೆ, ಗಂಡಿನ ಕಡೆಯವ್ರು ಬರ್ತಾರೆ, ರೆಡಿ ಆಗು ಅಂತಾನೆ. ನನಗೆ ಮದುವೆ ಇಷ್ಟ ಇಲ್ಲ, ನಾನು ಇನ್ನೂ ಓದಬೇಕು. ನೀನಾರ ಹೇಳು ಸತೀಶಣ್ಣ. ಯಾವಂಗೆ ಹೇಳಿದ್ರೆ ಅವಳು ಹಂಗೆ ಬೈದ್ಬಿಟ್ಟೈತಾಳೆ.
ಅರೆ ರೇ, ನನ್ನ ಪ್ರೀತಿ ಗುಬ್ಬಿ ಮರಿ ಅಲ್ವೇ? ಫಸ್ಟು ಅಳೋದು ನಿಲ್ಸು, ನಾನು ನಿನ್ನ ಕೂಟ ಹೇಳಿ ಮಾತಾಡಬೇಕು.
ಹ್ಞೂ, ನಂಗೆ ಮದುವೆ ಮಾಡ್ಸಲ್ಲ ಅಂತ ಹೇಳು, ಆಮೇಲೆ ಕಳದ್ ನಿಲ್ಲಿಸ್ತೀನಿ.
ಇಲ್ಲ ಇಲ್ಲ, ಅಳೋದು ನಿಲ್ಸು, ನಾನು ನಿಂಗೇನು ಹೇಳ್ಬೇಕು.
ಏನು ಹೇಳು?
ಹಾಂ, ಈಗ ಜಾಣ ಗುಬ್ಬಿ ಮರಿ ನಮ್ಮ ಮನೆದು. ಈಗ ನನ್ನ ಮಾತು ಹೊಸಿ ಕೇಳಿಸ್ಕೊ. ನೀನು ಈಗ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗು ಅಂತ ಯಾರು ಹೇಳ್ದೋರು? ನಿಂಗೊಂದು ವಿಷಯ ಗೊತ್ತೇ? ನಿಮ್ಮಪ್ಪ ನಿನ್ನನ್ನು ಬುಟ್ಟಿರಕ್ಕೆ ಹಾಕಿಲ್ಲ ಅಂತ ಈ ಮನೆಗಿರೋ ಹುಡುಗನ್ನೇ ನೋಡಿ ಮದುವೆ ಮಾಡ್ತಿರೋದು.
ಆ ಹೌದಾ? ಆದ್ರೂ ನಾನು ಈ ಮನೆಗೆ ಸುಮ್ಕೆ ಇದ್ನಲ್ಲ, ಮದುವೆ ಮಾಡ್ಕೊಂಡು ಯಾಕಿರ್ಬೇಕು?
ಅದು ಹಂಗಲ್ಲ, ಈಗ ನೀನು ದೊಡ್ಡೋಳಾಗಿದ್ಯಲ್ವೇ, ಈಗ ನಿಂಗೆ ಮದುವೆ ವಯಸ್ಸು ಬಂದಿದೆ. ಈಗ ಮದುವೆ ಮಾಡಿಬಿಟ್ಟು ನೀನು ಇಲ್ಲೇ ಮಡಿಕೋತೀವಿ. ನೀನು ಆಮ್ಯಾಕೆ ಓದಬೇಕು ಅಂದ್ರೆ ಓದು, ತೊಂದರೆ ಏನಿಲ್ಲ.
ಹ್ಞೂ, ಆದ್ರೂ ನನಗೆ ನೀವೇ ಹಿಂಗೆ ಸಡನ್ನಾಗಿ ಮದುವೆ ಅಂದ್ರೆ ನನಗೆ ಇಷ್ಟ ಆಯ್ತಾ ಇಲ್ಲ.
ನೋಡ್ಕೊ ಮರಿ, ನೀನು ಮಾವಯ್ಯನ ಪರಿಸ್ಥಿತಿ ಅರ್ಥ ಮಾಡ್ಕೊ. ಯಾವ ತಂದೆ ತಾಯಿವೇ ಮಕ್ಳಿಗೆ ಕೆಟ್ಟದಾಗ್ಲಿ ಅಂತ ಮಾಡೋಕ್ಕಿಲ್ಲ. ಈಗ ಮಾವಯ್ಯ ನಿನಗೆ ಸ್ಕೂಲಿಗೆ ಸೇರಿಸುವಾಗ, ಕಾಲೇಜಿಗೆ ಸೇರಿಸುವಾಗ ನಿಂಗೇನಾರು ಬೇಕು ಬೇಡ ಅಂದಾಗೆಲ್ಲ ನಿಂಗೆ ಇಷ್ಟ ಇಲ್ದಿರೋದು ಅಥವಾ ನಿಂಗೆ ಕೆಟ್ಟದಾಗುವಂಥದ್ದು ಏನಾರು ಕೊಡ್ಸಿದ್ರು ಮಾಡಿದ್ರೆ ಇಲ್ಲ ತಾನೇ? ಏನೇ ಮಾಡಿದ್ರು ನಿಂಗೆ ಒಳ್ಳೇದೇ ತಾನೇ ಮಾಡೋರೆ. ಈಗ ಮದುವೆನೂ ಹಂಗೆ ನಿಂಗೆ ಒಳ್ಳೇದಕ್ಕೆ ಮಾಡ್ತಾ ಇರ್ತಾರೆ.
ಆದ್ರೂ ನಾನು ಓದ್ ಮುಗಿದ್ಮೇಲೆ ಮಾಡ್ಕೊಂಡಿರೋ ಸಂದಾಕಿರೋದು.
ಈಗ ನಿಮ್ಮಪ್ಪಯ್ಯ ನಿನ್ನನ್ನು ಯಾವುದೋ ಬೇರೆ ಊರಿಗೆ ಗೊತ್ತಿಲ್ಲದೆ ಇರೋ ಜನಕ್ಕೆ ಕೊಟ್ಟು ನಿನ್ನ ಕಳಿಸ್ಬಿಟ್ಟು ವರ್ಷಕ್ಕೊಂದ್ಸರಿ ಮನೆಗೆ ಕರಿಬೋದಾಗಿತ್ತು. ಅರೆ, ನಿಮ್ಮಪ್ಪ ಹಿಂಗೆ ನೀನು ಅಂದ್ರೆ ಎಷ್ಟು ಪ್ರೀತಿ ಗೊತ್ತೇ? ನನ್ನ ಮಗಳು ಒಂದು ದಿವಸ ನನ್ನ ಕಣ್ಮುಂದೆ ಇರ್ದಂಗೆ ಇರಬಾರ್ದು, ನಾನು ಸಾಯೋಗಂಟ ನನ್ನ ಮಗಳು ನನ್ನ ಜೊತೆಗೆ ಇರಬೇಕು ಅಂತೇಳಿ ಮನೆಗಿರೋ ಹುಡುಗನ ಹುಡುಕಿ ಇವತ್ತು ಬರೋಕೆ ಹೇಳಿರೋದು ಗೊತ್ತೇ? ಇನ್ನೊಂದು ಮಾತು ಗೊತ್ತೇ? ಈಗ ನಿಮ್ಮಪ್ಪಯ್ಯ ನಿಮಗೋಸ್ಕರ ಹಗಲು ರಾತ್ರಿ ಕಷ್ಟಪಟ್ಟು ಎಲ್ಲ ಮಾಡಿಕೊಂಡ್ಮೇಕೆ ನಿಮ್ಮಣ್ಣ ಏನು ಮಾಡ್ದೆ ಹೇಳು?
ಅವನು ಅಪ್ಪ ಹಿಂಗೆ ಹೇಳ್ದೆ ಕೇಳ್ದೆ ಅಪ್ಪ ಇನ್ನು ಮರ್ಯಾದೆ ತೆಗೆದು ಮದುವೆ ಮಾಡ್ಕೊಬಂದ. ನಾನೇ ನಂಗೆ ಮಾಡೋಕ್ಕಿಲ್ಲ.
ನೀನು ಹಂಗೆ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ಆವಾಗ ನಿಮ್ಮಪ್ಪಯ್ಯ ಎಷ್ಟು ಕೊರಗ್ತು ಗೊತ್ತೇ? ಹಗಲು ರಾತ್ರಿ ಮರ್ಯಾದೆ ಕಳ್ಕೊಂಡು ನೋಡೋ ಜನ ಆಡ್ಕೊಳ್ಳೋಂಗಾಗಿ ಎಷ್ಟು ಇದಾಯಿತು. ಹೆಣ್ಣಿನ ಮನೆಯವ್ರ ಕೈಲಿ ಎಂತೆಂಥ ಮಾತು ಕೇಳ್ತು ಗೊತ್ತೇ? ಜಮೀನ್ದಾರಾದರೂ ನಿಮ್ಮಪ್ಪ ನನ್ನ ಹೊಟ್ಟೆ ಕಳೆ ಚುರ್ರಂತು. ಈಗ ನೋಡು, ನಿಮ್ಮಪ್ಪಯ್ಯನ ಪರಿಸ್ಥಿತಿ ಅರ್ಥ ಮಾಡ್ಕೊ. ವಯಸ್ಸಾಗದೆ ನಿಮ್ಮ ಅಣ್ಣನ ಮದುವೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಿತ್ತು. ಅರೆ, ನಿಮ್ಮಣ್ಣ ಅವ್ನು ಇಷ್ಟದಂಗೆ ಮಾಡ್ಕೊಂಡು ಇರೋ ಬರೋ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟ. ಏನೋ ಹೋಗ್ಲಿ ಬಿಡು. ಆದರೆ ನೀನು ಹೆಣ್ಣು ಹುಡುಗಿ, ನಿನ್ನ ಮದುವೆ ಹಿಂಗೆ ಆಗಬೇಕು, ನೀನು ಹಿಂಗೆ ಬದುಕಬೇಕು ಅನ್ನೋದೊಂದು ಕನ್ಸು ಕಟ್ಟೋ ನಿಮ್ಮಪ್ಪ ನಿನ್ನ ಬಗ್ಗೆ. ಆ ಕನಸ ನೀನು ನೆರವೇರಿಸ್ಕೊಟ್ಬಿಡು. ನೀನು ಹುಡ್ತಾಯಿಂದ ಇಲ್ಲಿ ಗಂಟ ನಿಂಗೋಸ್ಕರ ಎಷ್ಟು ಕಷ್ಟಪಟ್ಟು ನಿಮ್ಮಪ್ಪ ಎಲ್ಲ ಮಾಡೋದೆ. ನೀನು ಇದೊಂದನ್ನು ನಿಮ್ಮಪ್ಪ ಹಿಂಗೆ ಮಾಡಿಕೊಟ್ಬಿಟ್ರೆ ನಿಮ್ಮಪ್ಪ ಸಾಯ ಗಂಟ ನೆಮ್ಮದಿಯಾಗಿರ್ತದೆ. ಇಲ್ಲೋಡು, ನೀನು ನನ್ನ ಪುಟ್ಟ ಗಿಳಿ ಮರಿ ಅಲ್ವಾ? ನಿನ್ನ ಕೈ ಹಿಡ್ಕೊಂಡು ಸತೀಸನ ಕೇಳ್ಕೊತಾನೆ. ನಿಮ್ಮಪ್ಪ ಹಿಂಗೆ ಮನ್ಸಿಗೆ ನೋವಾಗಿ ನಡ್ಕೋಬೇಡ ತಾಯಿ. ನಿಮ್ಮ ಅಣ್ಣ ಮಾಡಿದ ಕೆಲಸಕ್ಕೆ ನಿಮ್ಮಪ್ಪ ಬಲೇ ನೋವು ತಿಂದದೆ. ಇನ್ನು ನೀನು ಅವ್ರ ಇಷ್ಟಂಗೆ ಮದುವೆ ಹಾಕಿಲ್ಲ ಅಂದ್ಬಿಟ್ರೆ ನಿಮ್ಮಪ್ಪಯ್ಯ ತಲೆ ಎತ್ಕೊಂಡು ಓಡಾಡೋಕ್ಕಿಲ್ಲ. ನಿಮ್ಮಪ್ಪಯ್ಯ ನಿಂಗೆ ಕೆಟ್ಟದಾಗ್ಲಿ ಅಂತ ಏನು ಮಾಡೋಕ್ಕಿಲ್ಲ. ನೀನು ನಿಮ್ಮಪ್ಪ ಹೇಳೋದಕ್ಕೆ ಹ್ಞೂ ಅಂದ್ಬಿಟ್ಟು ರೆಡಿಯಾಗಿ ಗಣ್ಣವ್ರ ಮುಂದೆಗಡೆ ನಿಮ್ಮಪ್ಪನ ಮರ್ಯಾದೆ ಉಳಿಸ್ಬಿಡು.
ನೀನೇನು ಹಂಗೆ ಕೇಳ್ಕೊಬೇಡ. ನಾನೇನು ಗಂಡವ್ರ ಮುಂದೆ ಮರ್ಯಾದೆ ತೆಗಕ್ಕಿಲ್ಲ. ನನ್ನ ಅಪ್ಪ ಏನು ಇಷ್ಟ ಅಂತ ಹೇಳ್ತೀನಿ ಬಿಡು.
ಜಾಣೆ ನನ್ನ ಗುಬ್ಬಿ ಮರಿ, ಈಗ ದೊಡ್ಡೋಳಾಗೋಳೆ, ಹೇಳಿದ ಅರ್ಥ ಮಾಡ್ಕೋತಾಳಲ್ವಾ? ಅಪ್ಪಯ್ಯನ ಮರ್ಯಾದೆ ಉಳಿಸ್ತಾಳೆ. ಅಣ್ಣಂತರ ನೀನು ಮರ್ಯಾದೆ ತೆಗಿಕಿಲ್ಲ ಅಲ್ವಾ?
ಇಲ್ಲ, ನಾನು ಕಿಶೋರ್ ಅಣ್ಣಂತಾರಲ್ಲ, ನಾನು ಸತೀಶ್ ಅಣ್ಣಂತಾರ.
ಪವಿ ಎಂಗೇಜ್ಮೆಂಟ್ಗೆ ಹೊಸ ಸೀರೆ ತಗೊಳ್ಲಾ, ಇಲ್ಲ ಇರೋವರಲ್ಲೇ ಅವರ ಅಡ್ಜಸ್ಟ್ ಮಾಡಿ ಉಟ್ಕೊಳ್ಳ? ಬೇಡ ಬೇಡ, ಈ ಜಮೀನ್ದಾರ ಸತೀಸಿನ ಹೆಂಡ್ರು ಹೊಸ ಸೀರೆ ಉಟ್ಕೊಂಡು ಸಂದಾಕ್ ರೆಡಿಯಾಗಿರ್ಬೇಕು. ನೋಡಿದವರು ನೋಡು ಈಡು ಜೋಡು ಅನ್ಬೇಕು. ನಾಳೆ ಸೀರೆ ಉಟ್ಕೊಂಡು ನನ್ನ ಗಂಡನ ಮರ್ಯಾದೆ ತೆಗೆದು ಬೇಡ.
ಸೀರೆ ತೆಗಿಯಕ್ಕೆ ಅದಕ್ಕೆ ಕರ್ಕೊಂಡು ಸಿಟಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ನಾಳೆ ನಾಡಿದ್ರಲ್ಲಿ. ಹೆಂಗಿರೋ ಅಮ್ಮನ ಮನೆಗೆ ಹೋಗೇ ಇಲ್ಲ. ಅಮ್ಮನ ಮಂತಕ್ಕೆ ಹೋಗಿ ಅಮ್ಮನ ಮಾತಾಡ್ಸ್ಕೊಂಡು ಅದಕ್ಕೆ ಕರ್ಕೊಂಡು ಸಿಟಿಗೆ ಹೋಗ್ಬಿಟ್ಟು ಒಳ್ಳೆ ರೇಷ್ಮೆ ಸೀರೆ ತಗೊಂಡ್ಬಿಡ್ಬೇಕು. ಅನಿತಾ ಕರೆದ್ರೆ ಅಯ್ಯೋ ಅವಳಲ್ಲಿ ಬರ್ತಾಳೆ, ಅವಳು ಬರಲ್ಲ ಬಿಡು. ಸಸಿ ಸಸಿ. ಏನತ್ತೆ? ಏನಿಲ್ಲ ಕಣವ, ಅದು ಪವಿಗೆ ಗಂಡವ್ರು ಬರ್ತಾವ್ರೆ. ಹ್ಞೂ ಗೊತ್ತಾಯ್ತು ಕಣತ್ತೆ, ಇವ್ರು ಹೇಳಿದ್ರು. ಒಳ್ಳೇದಾಯ್ತು. ಸತೀಸಂಗೆ ನಿಮ್ಮ ಮಾವ ಹೇಳಿರ್ಬೇಕು. ಒಂದು ಕೆಲಸ ಮಾಡು, ಸಸಿಗೆ ಹೊಸಿ ಚೆಂದಾಗಿ ರೆಡಿ ಮಾಡಿಬಿಡು. ಅರೆ ಏನು ಮಾಡೋಣ, ಅವಳಿಗೆ ಅಂತ ಒಂದು ಸೀರೆನೂ ತೆಗಿಲಿಲ್ಲ. ಹಾಳಾದ ಹುಡುಗಿ ಯಾವಾಗ ಕೊಡಿಸ್ತೀನಿ ಅಂದ್ರು ನಂಗೆ ಬೇಡ ಬೇಡ ಅಂತಿತ್ತು. ಈಗ ನೋಡಿದ್ರೆ ಇದಕ್ಕಿದಂಗೆ ಹಿಂಗೆ ಗಂಡವ್ರು ಬರ್ತಾವ್ರೆ, ಈಗ ಸೀರೆ ಉಡ್ಸ್ತೀರ ನಿಲ್ಸಕ್ಕಾಗತ್ತೆ. ಸೀರೆ ಉಡಿಸ್ಬೇಕು. ಸೀರೆ ಏನೋ ನನ್ನ ಹತ್ರವೇ, ಅರೆ ನನ್ನ ಬ್ಲೌಸ್ ಆ ಹುಡುಗಿ ಹಾಕ್ಕೊಳಕ್ಕಿಲ್ಲ, ಕೈ ತುಂಬೋದೇ ನನಗೆ ಬೇಡ ಅಂತಾಳೆ. ಅದಕ್ಕೆ ನಿಂದು ಅವಳ್ದು ಒಂದೇ ಅಳ್ತೆ ಇರಂಗದೆ, ಹೊಸಿ ನಿಂದೆ ಬ್ಲೌಸ್ ಹಾಕಿ ಯಾವ್ದಾದ್ರು ಒಳ್ಳೆ ಸೀರೆ ಉಡ್ಸ್ಬಿಡವ, ಸಂದಕ್ಕೆ ರೆಡಿ ಮಾಡ್ಬಿಡೋಣ. ಅನಿತಾ ಬೇಕಾದ್ರೆ ಅಡುಗೆ ಮನೆ ಕೆಲಸ ಮಾಡ್ಕೊತಾಳೆ. ಅಯ್ಯೋ ಅದಕ್ಕೇನಂತೆ, ಮಾಡ್ತೀನಿ ತಗೊಳ್ರಿ. ಹ್ಞೂ ಅಡುಗೆನೂ ಏನು ಜಾಸ್ತಿ ಮಾಡೋಂಗಿಲ್ಲ, ಕಾಫಿ ತಿಂಡಿ ಮಾಡೋದು ಸಾಕು. ನಾನೆಲ್ಲ ರೆಡಿ ಮಾಡ್ಕೊಡ್ತೀನಿ, ಮಿಕ್ಕಿದವಳು ಮಾಡ್ಕೊತಾಳೆ. ನಿಂಗಮ್ಗೆ ಹೇಳಿದ್ದೀನಿ ಹೊಸ್ ಕುಡ್ಸೋಕ್ಕೆ ಮನೆಯ. ಇವತ್ತು ಬಟ್ಟೆ ಗಿಟ್ಟೆ ಎಲ್ಲ ಏನು ಮುಟ್ಟಕ್ಕೆ ಹೋಗ್ಬೇಡ್ರಿ. ಪಾತ್ರೆನೂ ಮಧ್ಯಾಹ್ನ ಮ್ಯಾಗ ತೊಳ್ಕೊಂಡ್ರಾಯ್ತು. ಈಗ ನೀವುಗಳು ತಯಾರಾಗ್ಬಿಟ್ಟು ಆ ಹುಡುಗಿನ ಒಂಚೂರು ರೆಡಿ ಮಾಡ್ಬಿಡ್ರಿ. ನಾನು ದೇವ್ರ ದೀಪ ಅಂಟಿಸ್ಬಿಡ್ತೀನಿ. ಆಲೇ ಬಾಗ್ಲು ತೊಳೆದು ಸ್ನಾನ ಮಾಡ್ಕೊ ಬಂದೆ. ಈಗ ಹೋಗಿ ದೇವ್ರ ದೀಪ ಅಂಟಿಸ್ಬಿಟ್ಟು ಅಡುಗೆ ಮನೆ ಕೆಲಸ ನಾನು ನೋಡ್ಕೋತೀನಿ. ಅವಳು ನಾನುವೇ, ನೀನು ಹಸಿ ಪವಿಗೆ ರೆಡಿ ಮಾಡ್ಬಿಡು ಅಷ್ಟೇ. ಅಯ್ಯೋ ಅದಕ್ಕೇನಂತೆ, ಪವಿನ ಸ್ನಾನ ಮಾಡ್ಕೊಂಡು ಇಲ್ಲೇ ಬರೋಕೆ ಹೇಳ್ರಿ. ಯಾವ ಬಟ್ಟೆ ಬೇಕೋ ಅವಳು ಇಷ್ಟ ಬಂದಿದ್ದೆ ತಗೊಂಡು ಉಟ್ಕೊಳ್ಳಿ. ಅಯ್ಯೋ ಚಂದ ಕೇಳಿದೆ, ಆ ಮಂಗಂಗೆ ಹೆಂಗೆ ಗೊತ್ತಾಯ್ತದೆ? ಯಾವಾಗಲೂ ಚಡ್ಡಿ ಮಿಡ್ಡಿ ಅನ್ಕೊಂಡಿದ್ದಿದ್ದು ನೀನೇ ಅವಳ ಬಣ್ಣಕ್ಕೆ ಒಪ್ಪುವಂಥದ್ದ. ಒಂದು ಸೀರೆ ತೆಗ್ದು ರೆಡಿ ಮಾಡು. ಅದು ಹೇಳಿದ ಮಾತು ಕೇಳೋಕ್ಕಿಲ್ಲ. ಅದಕ್ಕೆ ಅವಳೇನಾದ್ರು ಬಿಟ್ರೆ ಯಾವ್ಯಾವ ಎಂತೆಂಥ ಉಟ್ಕೊಬಿಡ್ತಾಳೆ. ಚಂದಾಕಿರೋದ ಅಂತ ಉಡ್ಸಿ ತಲೆ ಬಾಚು ಮುಡ್ಸಿ, ಈಗಿನವ್ರ ಪ್ಯಾಷನ್ಗೆ ಅದು ಹೆಂಗೆ ರೆಡಿ ಮಾಡ್ತೀರೋ ಒಂಚೂರು ನೀಟಾಗಿ ರೆಡಿ ಮಾಡ್ಬಿಡವ. ಹ್ಞೂ ಕಣತ್ತೆ ಆಯಿತು. ಹಂಗೆ ಬಳೆ ಸರ ಇವೇನಾರು ಬೇಕಾದ್ರೆ ನನಗೆ ಕೊಡಲೇ? ಅಯ್ಯೋ ಬಳೆಗೇನು, ನಂದೇ ಸೀರೆ ಮ್ಯಾಚಿಂಗ್ ಅವೇ, ಅವನೇ ಆಯ್ಕತ್ತಾಳೆ. ಒಡವೆನೂ ನಂದೇ ಹಾಕ್ತೀನಿ ಬಿಡ್ರಿ. ಸರಿ ಕಣವ, ಹೆಂಗೋ ಸಂದಕ್ಕೆ ರೆಡಿ ಮಾಡ್ಬಿಡು. ಆಮೇಲೆ ಹೂವು ಬೇಕಾರೆ ಸತೀಸ ಎಲ್ಲೋದ? ಸತೀಸನ್ ಕಳ್ಸಿ ಒಂಚೂರು ತರಿಸ್ಬಿಡು. ಅಯ್ಯ ಅತ್ತೆ, ಅವರು ಆಚೆಗೋಗೋರೆ. ಇದೇನವ ಈ ಗಂಡ ಹಿಂಗೆ ಮಾಡ್ತಾರೆ? ಆ ಕಿಸೋರ ನೋಡು ಮನಿಕೊಂಡು ನಿದ್ದೆ ಮಾಡ್ತಾನೆ, ಇವ್ನು ನೋಡೋರು ಹೇಳ್ದೆ ಕೇಳಿದ್ರೆ ಅದೇ ಆಚ್ಕೊಂಡ್ಬಿಟ್ಟವನ. ಅಯ್ಯೋ ಅವರೆಲ್ಲೂ ಹೋಗಿಲ್ಲ ನೀ, ಮನೆಗೆ ಏನೇನು ಬೇಕೋ ತತ್ತೀನಿ, ಗಂಡಿನ ಕಡೆಯವ್ರು ಬರೋ ಹೊತ್ತಾಯ್ತು ಅಂದ್ಬಿಟ್ಟು ಆಚೆಗೆ ಹೋಗಿದ್ದು. ನಾನು ಯಾ ಹೂವು ಹಣ್ಣು ಇಲ್ಲದೆಲ್ಲ ಎಲ್ಲ ತಗೊಬನ್ನಿ ಅಂತ ಹೇಳಿ ಕಳ್ಸೀವ್ನಿ. ಯಾಕತ್ತೆ ಏನಾಯ್ತು? <laughs> ಏನಿಲ್ಲ ಕಣವ, ಏನಿಲ್ಲ, ಹಂಗೆ ಏನೋ ನೆನಪಾಯ್ತು. ಒಳ್ಳೇದು, ಸದ್ಯ ಯಾವನಾರು ಒಂದ್ಸಿ ಜವಾಬ್ದಾರಿ ತಗೊಂಡು ಹೋಗೋನಲ್ಲ, ಬಿರ್ನ್ ಬಂದ್ಮೇಕೆ ಅದೇನು ತಯಾರಿ ಮಾಡಿಬಿಡು. ಹಾಂ ಬೇಗ ಬರ್ರಿ, ಕೆಳಗೆ ಬರ್ರಿ, ಸ್ನಾನ ಮಾಡ್ಕೊಂಡು. ಹ್ಞೂ ಕಣತೆ, ನೀವು ಹಂಗೆ ಹೋಯ್ತಾ ಪವಿನ ಇಲ್ಲಿ ಕಳಿಸ್ಬಿಟ್ಟು ಹೋಗ್ರಿ. ಅವಳಿಗೆ ಯಾವ ಸೀರೆ ಬೇಕೋ ಅದಕ್ಕೆ ಬ್ಲೌಸ ನಾನು ರೆಡಿ ಮಾಡಿಕೊಟ್ಟೆನು. ಹ್ಞೂ ಕಣವ ಆಯಿತು. ಅತ್ತೆ ಹಂಗೆ ಇನ್ನೊಂದು ಮಾತು. ಅಯ್ಯೋ ತಾಯಿ, ಅದೇನು ಹೇಳಿ? ಏನಿಲ್ಲ, ಪವಿ ಎಂಗೇಜ್ಮೆಂಟ್ಗೆ ಪ್ಯಾಟ್ಗೋಗಿ ಸೀರೆ ಥರನ ನಾವೇ ಸಂದಾಕಿರೋ ಸೀರೆ ಉಟ್ಕೊಳ್ಳೋಣ ಅಂತ. ಅಯ್ಯೋ ಯವ್ವ, ಎಂಗೇಜ್ಮೆಂಟ್ ಯಾವಾಗ ಇಕ್ತಾರೋ ಏನೋ, ಆಮೇಲಿಂದಲೇ ಮದುವೆಗಿದ್ವಿ ಅಂದ್ಬಿಟ್ರೆ ಕಷ್ಟ. ನಿಮ್ಮ ಮಾವ ಅದು ಹೆಂಗೆ ಮಾಡ್ತಾರೋ ಏನು ಕತ್ಯೋ. ನಾನು ಪುರ್ಸೊತ್ತಾಗಿರೋ ಬರ್ತೀನಿ, ಇಲ್ಲ ನೀನು ಅನಿತನುವೇ ಸತೀಸ ಹೋಗಿ ತಗೊಬರೀ ಅಂತ ತಗೊಳ್ರಿ. ಸರಿ ಕಣತ್ತೆ. ಹಬ್ಬ ಹೆಂಗೋ ಅತ್ತೆಗಳು ಒಪ್ಸಿದಾಯ್ತು. ದಿವಸ ಹಿಂಗೆ ಇದ್ರಿ ಅಮ್ಮನ ಯಾರು ಏನೋ ಬೇಡ ಅಂತಾರ, ಒಳ್ಳೆ ಬಾಣ್ಲಿಲಿ ಹಾಕೊಂಡು ಹುರ್ಕೋತಾರೆ. ಇವಾಗ ನೋಡು ಮಗಳ ಮದುವೆ ಅಂದ ತಕ್ಷಣ ಅಯ್ಯೋ ಹೆಂಗೋ ಹೊಸಿ ನಕ್ ನಗ್ತಾ ಅವಳರ ಅಯ್ಯಮ್ಮ ಸಾಕಷ್ಟೇ.